ನಮಸ್ತೆ ವೀಕ್ಷಕರೇ, ಈ ದಿನದ ಸ್ಪೆಷಲ್ ಟೊಮೊಟೊ ಬಾತ್ ಆಗಿರುತ್ತಾ. ಇದು ಒಂದು ಹೊಸ ಮೆಥಡಲ್ಲಿದೆ, ನಮ್ಮ ಮನೇಲಿ ಮಾಡ್ಕೊಳ್ಳುವಂಥ ಮೆಥಡಲ್ಲಿ ತೋರಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿ ನೋಡ್ರಿ, ನಿಮಗೆ ಅರ್ಥ ಆಗುತ್ತಾ. ಒಂದ್ಸಲಿ ನೀವು ಈ ರೀತಿ ಮಾಡಿಕೊಂಡು ನನಗೆ ಕಾಮೆಂಟ್ ಮಾಡಿ. ಬನ್ನಿ ಹೇಗೆ ಮಾಡುವುದೆಂದು ನೋಡ್ಕೊಂಡು ಬರೋಣ. ಟೊಮೊಟೊ ಬಾತ್ ಮಾಡಲಿಕ್ಕೆ ನಾಲ್ಕು ಮೀಡಿಯಮ್ ಸೈಜಲ್ಲಿರೋ ಟೊಮೊಟೊ ತೊಗೊಂಡಿದ್ದೀನಿ. ಇದನ್ನ ಇವಾಗ ಕುದಿಸ್ಕೊಳ್ಳೋಣ ನಾವು ಕಡಿಮೆ ನೀರಲ್ಲಿ. ಟೊಮೊಟೊ ಹೆಚ್ಕೊತೀನಿ. ಕಡಿಮೆ ನೀರಲ್ಲಿ ಕುದಿಸ್ಕೊಳ್ಳೋಣ ಟೊಮೆಟೊನ. ನೀರು ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಕುದ್ಸೋಣ ಟೊಮೆಟೊನ. ಇದು ಕುದ್ದು ಆರಿದ ಮೇಲೆ, ಕುದ್ದಿ ಕುದಿಸಿದ ಆರಿದ ಮೇಲೇ ಮಿಕ್ಸಿಗೆ ಹಾಕೊಳ್ಳೋದಿರುತ್ತೆ. ಕುದ್ದು ಆರಿರ್ ಆರಿರ್ತೈತಿದು. ಇವಾಗ ಟೊಮೆಟೊ ಸಿಪ್ಪೆ ಅಷ್ಟೇ ತಕೊ ತೆಗಿತಿದ್ದೀನಿ ನಾನು. ನೀವು ಕೇಳ್ಬೋದು, ಹಸಿದನ್ನೇ ಹಾಕ್ಬೋದಲ್ಲ, ಹಿಂಗ್ಯಾಕ ಮಾಡ್ಬೇಕಂದ್ರೆ ಇದು ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತಿದ್ದು, ಅದಕ್ಕೋಸ್ಕರ ಈ ರೀತಿ ಮಾಡೋದು. ಮಿಕ್ಸಿಗೆ ಹಾಕ್ಕೊಳ್ಳೋಣ. ಟೊಮೆಟೊ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಅಚ್ಕಾರ ಪುಡಿ ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊತಿದ್ದೀನಿ. ಧನಿಯಾ ಪುಡಿ ಮುಕ್ಕಾಲು ಟೀ ಸ್ಪೂನ್ ಇದೆ. ಗರಂ ಮಸಾಲ ಸೇಮ್ ಮುಕ್ಕಾಲು ಟೀ ಸ್ಪೂನು. ಮಿಕ್ಸಿ ಮಾಡ್ಕೊಂಡು ಬರೋಣ ಇವಾಗ. ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಸ್ಪೂನ್ ಅಂದರೆ ಇದು ಮೀಡಿಯಮಲ್ಲಿರುತ್ತಾ, ಈ ಕಡೆ ಟೇಬಲ್ ಸ್ಪೂನು ಅಲ್ಲ, ಈ ಕಡೆ ಟೀ ಸ್ಪೂನು ಅಲ್ಲ, ಆ ರೀತಿ ಇರುತ್ತಿದು. ಎಣ್ಣೆ ಕಾಯ್ಲಿ. ಒಂದು ಟೀ ಸ್ಪೂನು ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಚಿಟಪಟ ಅನ್ನಲಿ. ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ಕೊತಿದ್ದೀನಿ. ಇವಾಗ ಎರಡು ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಕೆಂಪಗೆ ಆಗೋದೇನು ಬೇಡ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತಿದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲ ಸ್ಕಿಪ್ಪು ಕೂಡ ಮಾಡ್ಕೋಬೋದು. ಹಾಕಿದ್ರೆ ಮನೇಲಿ ರುಬ್ಬಿಟ್ಕೊಂಡಿರೋ ಅಂಥದ್ದೇ ಹಾಕ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒನ್ ಟೀ ಸ್ಪೂನ್ ಹಾಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಇದು ಬೀಜ ಬೀಜ ತೆಗೆದಿಟ್ಕೊಂಡಿದ್ದೀನಿ. ಒಂದಿದೆ ಕ್ಯಾಪ್ಸಿಕಮ್ ಸಣ್ಣದು, ಅದನ್ನು ಹಾಕೊಂಡಿದ್ದೀನಿ. ಬಟಾಣಿ ಸೀಸನ್, ಥಂಡಿ ಸೀಸನ್ ಅಲ್ಲ, ಈ ಸೀಸನಿಗೆ ಸಿಗುತ್ತೆ ಈ ಬಟಾಣಿ, ಮಿಸ್ ಮಾಡಬೇಡ್ರಿ ಇದನ್ನ ಬಟಾಣಿನ. ಒನ್ ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕೊಂಡಿದ್ದೀನಿ, ಯಾಕಂದ್ರೆ ನಾವು ಅನ್ನ ಮಾಡ್ಕೊಳ್ಳುವಾಗಲೂ ಉಪ್ಪು ಹಾಕೊಂಡಿರ್ತೀವಿ, ಅದಕ್ಕೆ ಇಲ್ಲಿ ಕಡಿಮೆ ಹಾಕೊಂಡಿದ್ದೀನಿ ಉಪ್ಪು. ಹೆಚ್ಚಿ ಇಟ್ಕೊಂಡಿರೋಂಥ ಟೊಮೊಟೊ ಇದು ಮೀಡಿಯಮ್ ಸೈಜಲ್ಲಿ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕೊಂಡಿದ್ದೀನಿ. ಕಾಲು ಟೀ ಸ್ಪೂನ್ ಇದೆ ಅರಿಶಿನ. ಟೊಮೆಟೊನ ಹೆಚ್ಚಿ ಯಾಕೆ ಹಾಕೊಂಡಿದ್ದೀನಿ ಅಂದ್ರೆ ತಿನ್ನುವಾಗ ಬಾಯಲ್ಲಿ ಟೊಮೊಟೊ ಹೆಚ್ಚಿಟ್ಕೊಂಡಿರೋಂಥ ಟೇಸ್ಟೇ ಬೇರೆ ಕೊಡುತ್ತಾ, ಅದಕ್ಕೋಸ್ಕರ. ಟೊಮೊಟೊ ಪ್ಯೂರಿ ಅನ್ನದ ಜೊತೆ ಎಲ್ಲ ಮಿಕ್ಸ್ ಆಗಿ ಹೊಂದ್ಕೊಂಡಿರುತ್ತಾ, ಅದ್ರ ಟೇಸ್ಟ್ ಬೇರೆ ಇರುತ್ತಾ. ಈ ಥರ ಹೆಚ್ಚಿಟ್ಕೊಂಡಿರೋ ಟೊಮೊಟೊ ಟೇಸ್ಟು ಬೇರೆ ಇರುತ್ತಾ, ಅದಕ್ಕೆ ಹಾಕೊಂಡಿದ್ದೀನಿ. ಟೊಮೊಟೊ ಸ್ಮ್ಯಾಶ್ ಆಗೋ ಅವಶ್ಯಕತೆ ಇಲ್ಲ, ಟೊಮೆಟೊ ಹಂಗೆ ಇರಬೇಕು. ಇವಾಗ ನಾವು ಪ್ಯೂರಿ ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಹಾಕೊತಿದ್ದೀನಿ. ನಾನು ಸೋಸಿಟ್ಕೊಂಡಿದ್ದೀನಿ, ನೀವು ಸಣ್ಣಗೆ ರುಬ್ಕೊಂಡ್ರೆ ಸೋಸೋ ಅವಶ್ಯಕತೆ ಇಲ್ಲ. ಹಾಕೊಂತಿದ್ದೀನಿ ಅದನ್ನು. ಇದು ಕುದ್ದು ಒಂಚೂರು ಚೂರ ಎಣ್ಣೆ ಥರ ಬಿಟ್ಕೊಳ್ಳುತ್ತಾ, ಅವಾಗ ಅನ್ನ ಹಾಕೊಳ್ಳೋಣ. ಈ ರೀತಿ ಆದ ತಕ್ಷಣ ನಾವು ಅನ್ನ ಮಾಡಿಟ್ಕೊಂಡಿರೋಂಥ ಅನ್ನ ಹಾಕೊಳ್ಳೋಣ. ನಾನು ಐದು ಜನಕ್ಕಾಗುವಷ್ಟು ಮಾಡ್ಕೊತಿದ್ದೀನಿ. ಉಳ್ದಿರೋ ಅನ್ನ ಇದ್ರೂ ಹಾಕ್ರಿ, ಚೆನ್ನಾಗಿರುತ್ತೆ ಅದನ್ನು. ನಾನು ಅನ್ನ ಮಾಡಿಟ್ಕೊಂಡಿದ್ದೀನಿ. ರಾತ್ರಿದೇನಾದ್ರೂ ಅನ್ನ ಮಿಕ್ಕಿದ್ರೆ ಈ ರೀತಿ ಮಾಡ್ಕೋಬೋದು, ಚೆನ್ನಾಗಿರುತ್ತಾ ಇದು ಟೇಸ್ಟ್. ಜೋರು ಉರಿನಲ್ಲಿ ಎರಡು ನಿಮಿಷ ತಿರುವಾಡ್ಕೋರಿ. ಈಗ ಆಯ್ತು, ಇದು ರೆಡಿ ಆಯ್ತು.
ಎರಡು ನಿಮಿಷ ತಿರುವಾಡ್ಕೊಂಡ್ಮೇಲೆ ಸ್ಟವ್ ಬಂದ್ ಮಾಡ್ಕೊಂಬಿಡ್ರಿ. ಟೊಮೊಟೊ ಬಾತು ಇವಾಗ ರೆಡಿಯಾಗಿದೆ. ಈ ಮೆಥಡಲ್ಲಿ ಒಂದ್ಸಲಿ ಮಾಡ್ಕೊರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ.